ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ
ನಾವು ಆಶಿಸುತ್ತೇವೆ.
ಚಪ್ಪಾಳೆ,
ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸಬೇಕಾಗಿ ವಿನಂತಿ.
ತಾಳದ ಚಪ್ಪಾಳೆ.
ಅವರಿಗೆ ಬಂದಂತ ಪ್ರತಿಭಾ ಪುರಸ್ಕಾರವನ್ನ ಸ್ವೀಕರಿಸುತ್ತಿದ್ದಾರೆ ರಿತೇಶ್ ಹೊಸಗದ್ದೆ ಹಾಗೂ ವಿದ್ಯಾ ಮಂಜುನಾಥ್ ನಾಯ್ಕ್ ಈವರೆಗೂ ಕೂಡ ಅಭಿನಂದನೆಗಳು.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಪಾಳೆ.
ಅಂಗನವಾಡಿ ಶಿಕ್ಷಕರಾಗಿ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ದಾನ ಮಾಡಿ ನಿವೃತ್ತಿಯನ್ನ ಹೊಂದಿರುವಂತ ಶ್ರೀ
ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕ.
ವಿಶ್ವಕ್ಕೆ ಅತಿ ದೊಡ್ಡ ಸಂದೇಶವನ್ನು ಸಾರಿದ ವಿಶ್ವಗುರುಗಳಾದ ನಮ್ಮ ಕುಲಗುರುಗಳಾದ ಕಮಿಟಿಯವರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ
ಬೇಕು ಅಂದ್ರೆ ದೇವಾಲಯಗಳಲ್ಲಿ ಉತ್ತಮವಾದಂತ ಕೆಲಸ ಕಾರ್ಯಗಳು ಆಗ್ಬೇಕು. ಆ ಮೂಲಕ ಸಂದೇಶ ನಮ್ಮೆಲ್ಲ ಜನಾಂಗವನ್ನ ಒಗ್ಗೂಡಿಸ್ತಕ್ಕಂಥ ಕೆಲಸ, ಆ ಮೂಲಕ ವಿದ್ಯೆಯನ್ನ ಪೋಷಿಸ್ತಕ್ಕಂಥ ಕೆಲಸ. ಬಹಳ ಸಂತೋಷ. ಬಹಳ ವರ್ಷಗಳಿಂದ ತಾವು ಪ್ರತಿಭಾ ಪುರಸ್ಕಾರ ಮಾಡ್ತಿದ್ದೀರಿ, ದಾನಿಗಳನ್ನ ಸನ್ಮಾನ ಮಾಡ್ತಿದ್ದೀರಿ, ಬಹಳ ಸಂತೋಷ. ಇದು ಮುಖ್ಯವಾಗಿ ಧಾರ್ಮಿಕ ವ್ಯವಸ್ಥೆಯಲ್ಲಿ ಆಗ್ಬೇಕಾದಂತ ಕೆಲಸ. ಯಾಕಂದ್ರೆ ಸಮಾಜ ಸುಧಾರಣೆ ಆದರೆ ಸಮಾಜದಲ್ಲಿ ಸುಶಿಕ್ಷಿತರು ಹೆಚ್ಚೆಚ್ಚು ಬಂದ್ರೆ.
ಚಪ್ಪಾಳೆಗೂ ಯೋಚಿಸುವುದು ಬೇಡ, ದಯವಿಟ್ಟು ಎಲ್ಲರೂ ಕೂಡ ಚಪ್ಪಾಳೆಯ ಮೂಲಕ ಅವರನ್ನ ಬೀಳ್ಕೊಡಬೇಕಾಗಿ ವಿನಂತಿ. ಕಾರ್ಯಕ್ರಮದಲ್ಲಿ ಅನುಪಸ್ಥಿತ
ಕಾಯಕವನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾರೋ ಅಲ್ಲಿ ದೇವರನ್ನ ಕಾಣ್ಬೋದಂತೆ. ಹಾಗಾಗಿ ನಾವು ಸ್ವಾರ್ಥಿಗಳಾಗಬಾರ್ದು, ನಿಸ್ವಾರ್ಥಿಗಳಾಗಬೇಕು. ಸಮಾಜದಲ್ಲಿ ಸಮಾಜ ನಮ್ಮನ್ನು ಗುರುತ ಗುರುತಿಸ್ಬೇಕು ಅಂದ್ರೆ ನಾವು ಸ್ವಾರ್ಥಿಗಳಾಗಬಾರ್ದು. ದೇವರು ಪ್ರತಿಯೊಬ್ಬನಿಗೂ ಕೂಡ ಒಂದೊಂದು ಅವಕಾಶವನ್ನ ಕೊಟ್ಟಿರ್ತಾನೆ. ಅವಕಾಶವನ್ನ ಸರಿಯಾಗಿ ಬಳಸ್ಕೊಂಡ್ರೆ ಮಾತ್ರ ಸಮಾಜದಲ್ಲಿ ನಮ್ಮನ್ನ ಗುರುತಿಸುವಂತ ವ್ಯಕ್ತಿಗಳು ನಾವು ಆಗ್ಬೋದು. ಇವತ್ತು ದೇವ್ ನಾವು ಮಾನವರಾಗಿ ಹುಟ್ಟುವುದು ಭೂಮಿ ಮಾಲೆ ಮೇಲೆ ಪುಣ್ಯ ಮಾಡಿರ್ಬೇಕಂತ. ಅಂದ್ರೆ ದೇವರು ನೀನು ಯಾವ ರೀತಿ ಬದುಕಬೇಕು ಅಂತೇಳಿ.
ಮೂಲ ಏನಾಗಿತ್ತು ಹೇಳಿದ್ರೆ ಸ್ಪ ಗೊತ್ತಿಲ್ಲ. ಚಂದ್ರಕಾಂತ್ ಸಮೇತ ಒಂದು ಸಣ್ಣ ಹುಡುಗ ಇದ್ದಂತ ನಲವತ್ತು ವರ್ಷಗಳ ಹಿಂದೆ ನಾವು ಕೆಲವರನ್ನು ಸ್ಮರಿಸ್ಕೋಬೇಕಲ್ಲಿ ಮಂಜಪ್ಪ ಪಟೇಲ್ ಇದ್ರು. ಮೇನ್ ಅದಕ್ಕೆ ಈ ದೇವಸ್ಥಾನ ಪ ವಿನಂತಿ ಮಾಡಿಕೊಂಡೆ. ಬಂಗಾರಪ್ಪನವರು ಒಪ್ಪಿದ್ರು. ಒಬ್ಬರು ಹೇಳಿದ್ರು, ಅವ ಹತ್ತು ಸಾವಿರ ರೂಪಾಯಿ ಕೊಡೋದಾನೆ ಇಲ್ಲಿ ಬರಲಿ ಅಂತ.
ನಾನು ಹೇಳಿದೆ, ನೀವು ಕೇ ಅದನ್ನು ಡಿಮಾಂಡ್ ಇಡ್ಬೇಕು ಅವ್ರಿಗೆ ಅಂತ. ಆವಾಗ ಹತ್ತು ಸಾವಿರ ಅಂದ್ರೆ ಒಂದು ಹತ್ತು ಲಕ್ಷ ಕೇಳ್ದಂಗೆ. ಈಗ ನಾನು ಹೇಳಿದೆ, ಬಹುಶಃ ಅದರ ಅಗತ್ಯ ಇಲ್ಲ, ದುಡ್ಡೇ ಕೇಳಬೇಕು ಅಂತ ನಾನು ಕರೆಯೋದಿಲ್ಲ, ಅವ್ರು ಬರ್ತಾರೋ ನನಗೆ ಗೊತ್ತಿಲ್ಲ, ಆಹ್ವಾನ ಮಾಡೋಣ ಅಂತ ಹೇಳೋದು. ಇಲ್ಲಿ ಹೆಗ್ಗೇರಿಯಲ್ಲಿ ಬಹುಶಃ ಆ ದಿವಸ ಒಂದು ಇತಿಹಾಸ ನಿರ್ಮಾಣ ಮಾಡೋದು. ಆರು ಜನ ಶಾಸಕರು ಬಂಗಾರಪ್ಪನವ್ರ ಜೊತೆಗೆ ಹೆಗ್ಗೇರಿ ಊರಿಗೆ ಒಂದು ವೇದಿಕೆಯಲ್ಲಿ ಬಂದಿದ್ದು. ಆ ದಿವಸ ಬಂಗಾರಪ್ಪನವರು ಇಲ್ಲಿ ದೇವಸ್ಥಾನದ ಅಡಿಗಲ್ಲ ಮುಗಿದು ಹೋಯ್ತು ಇವ್ರ ಕತೆ. ಪಕ್ಕದಲ್ಲಿ ಅವನಿಗೆ ಒಂದು ಕ್ವಾರ್ಟರ್ ಕಟ್ಟಿ ಅವನಿಗೊಂದು ಲೈಫು, ಒಂದು ಕುಟುಂಬ ಉದ್ಧಾರ ಮಾಡೋದಕ್ಕೆ ವ್ಯವಸ್ಥೆ ಆಗಿದೆ. ಅದಕ್ಕೆ ಅದನ್ನು ನಾವು ಇವತ್ತು ಸ್ಮರಿಸಬೇಕಾಗ್ತದೆ. ಆ ಸಂದರ್ಭದಲ್ಲಿ ಬಹುಶಃ ಈಗ ಬಹುತೇಕರು ಎಲ್ಲ ಇವತ್ತಿಲ್ಲ. ಮಂಜಪ್ಪ ಪಟೇಲ್ರು ಇಲ್ಲ, ನಾರಾಯಣ ನಾಯಕರಿಲ್ಲ, ರಾಮ ನಾಯಕರಿಲ್ಲ, ವೆಂಕಟರಮಣ ನಾಯಕರಿಲ್ಲ, ಬಹುಶಃ ಈಗ ತಮ್ಮಣ್ಣ ನಾಯಕರು ಇದ್ದಾರೆ ಬಹುಶಃ.